K E A ಏಳ್ನೂರ ಎಂಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಬಿಟ್ಟಿದ್ರು. ಆಮೇಲೆ ಅರ್ಜಿ ಸಲ್ಲಿಸಲು ಒಂದೆರಡು ಸಲ ದಿನಾಂಕವನ್ನು ಮುಂದಕ್ಕೆ ಹಾಕಿದ್ರು. ಆದರೆ ಇವತ್ತು ಆ ಏಳ್ನೂರ ಎಂಟು ಹುದ್ದೆಗಳಿಗೆ ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಟೈಮ್ ಟೇಬಲ್ ಬಂದಿದೆ. ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಮೂರು ತಿಂಗಳಲ್ಲಿ ಎಕ್ಸಾಮ್ಸ್ ಮಾಡ್ತಾರೆ. ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡು ಸೇರಿಸಿ ಹೇಳ್ತಾ ಇದ್ದೀನಿ. ಫಸ್ಟ್ ನಾನ್ ಎಚ್ ಕೆ ತಗೊಳ್ಳೋಣ. So non H K Hyderabad Karnataka ಹೊರತುಪಡಿಸಿ, ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಯಾವಾಗ ಎಕ್ಸಾಮ್ ಇದೆ ಅಂದರೆ, ಯಾರ್ಯಾರು ಡಿಗ್ರಿ ಮೇಲೆ ಹಾಕಿದಿರೋ, ಡಿಗ್ರಿ ಮೇಲೆ ಹಾಕಿರೋದು ನಿಮಗೆ ಡೇಟ್ ಯಾವಾಗಿದೆ ಅಂದರೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಮುಂದಿನ ವರ್ಷ ಜನವರಿ ಹನ್ನೊಂದರಂದು ನಿಮಗೆ ಪರೀಕ್ಷೆ ಮಾಡ್ತಾರೆ. ಓಕೆ, ಯಾರು ಡಿಗ್ರಿ ಕೆಳಗಡೆ ಅಂದರೆ ಎಸ್ ಡಿ ಎ ಲೆವೆಲ್ಗೆ ಯಾರು ಆ ಲೆವೆಲ್ಗೆ ಹುದ್ದೆಗಳಿಗೆ ಹಾಕಿದ್ರು ನಿಮಗೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಎಕ್ಸಾಮ್ ಮಾಡ್ತಾರೆ. ಅಂದರೆ ಮುಂದಿನ ವರ್ಷದ ಜನವರಿ ತಿಂಗಳಲ್ಲಿ ಇಪ್ಪತ್ತೈದನೇ ತಾರೀಕು. ಓಕೆ, ಸೊ ಇದು non H K. H K ಅಂತ ಬಂದಾಗ ಸ್ವಲ್ಪ ಇಲ್ಲಿ ವಿಚಿತ್ರವಾಗಿದೆ. ಎಚ್ ಕೆ ಯಾರು ಡಿಗ್ರಿ ಮೇಲೆ ಹಾಕಿದ್ರು ಅಂದರೆ ಎಫ್ ಡಿ ಎ ಲೆವೆಲ್ ಹುದ್ದೆಗಳು ಹಾಕಿದ್ರು ನಿಮಗೆ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇದೇ ವರ್ಷ two thousand twenty five December ಹನ್ನೆ ಇಪ್ಪತ್ತೊಂದಕ್ಕೆ ಎಕ್ಸಾಮ್ ಇದೆ. ಬಾ ಟೈಮೇ ಇಲ್ಲ. ನೆಕ್ಸ್ಟ್ ಯಾರು ಡಿಗ್ರಿ ಕೆಳಗೆ ಅಂದರೆ ಎಸ್ ಡಿ ಎ ಲೆವೆಲ್ ಹುದ್ದೆಗಳು ಹಾಕಿದಿರೋ ನಿಮಗೆ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳಲ್ಲಿದೆ. ಸೊ ಸರಿಯಾದ ಸಮಯ ಭಾಳ ಇದೆ. ಓಕೆನಾ? ಇದು ಟೈಮ್ ಟೇಬಲ್. ಈಗ ಈ ಟೈಮ್ ಟೇಬಲ್ ಅನುಗುಣವಾಗಿ ಭಾಳಷ್ಟು ವಿಚಾರಗಳು ಇಲ್ಲಿ ನಾನು ಇಲ್ಲಿ ಮಾತಾಡಬೇಕು. ಒಂದು ಮೂರ್ನಾಲ್ಕು ವಿಚಾರಗಳು, ಭಾಳ ಅಂದ್ರಲ್ಲ, ಒಂದು ಮೂರ್ನಾಲ್ಕು ವಿಚಾರಗಳು. ಭಾಳ ಜನ ಏನು ಅನ್ಕೊಂಡಿದ್ರಿ, ಸರ್ ಟೈಮ್ ಟೇಬಲ್ ಬರಲಿ ಆಮೇಲೆ ನೋಡ್ಕೊಳ್ಳೋಣ, ಈಗ ನೀವೇನು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಕ್ಸಾಮ್ ನೋಡ್ಕೊಳ್ಳೋದು ನಿಮ್ಮನ್ನ. ಯಾಕಂದ್ರೆ ಭಾಳ ಜನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ, ನನಗೆ ಗೊತ್ತದ, ನಮ್ಮ ಸ್ಟೂಡೆಂಟ್ ಏನಂತ ನಮಗೆ ಗೊತ್ತಿರ್ತೈತೆ. ನೋಡಿ, ಇನ್ಮೇಲೆ ಎದೆ ಹೊಡೆದು ಟೆನ್ಷನ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಎಸ್ಪೆಷಲಿ ಜನವರಿಯಲ್ಲೇ ಎಕ್ಸಾಮ್ ಇದೆ ನಾನ್ ಎಚ್ ಕೆ, ಎಚ್ ಕೆಗೆ ಡಿಸೆಂಬರ್ ಮತ್ತು ಫೆಬ್ರವರಿ ಎಕ್ಸಾಮ್ ಇದೆ. ಸೊ ಈ ಸಮಯ ಭಾಳ ಇಂಪಾರ್ಟೆಂಟ್. ನಮ್ಮ ಮೆದುಳು ಒತ್ತಡದಲ್ಲೇ ಸರಿಯಾಗಿ ಕೆಲಸ ಮಾಡುತ್ತೆ. ಒತ್ತಡ ಇಲ್ಲಾಂದ್ರೆ ನಮ್ಮ ಮೆದುಳು ಕೆಲಸ ಮಾಡಲ್ಲ. ಪ್ರೆಷರ್ ಇದ್ರೇ ನಮ್ಮ ಮೈಂಡ್ ಸರಿಯಾಗಿ ಕೆಲಸ ಮಾಡುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಸೊ ಹೀಗಾಗಿ ಇಷ್ಟು ದಿನ ನಾಲ್ಕು ತಾಸು ಐದು ತಾಸು ಓದ್ತಿದ್ರೆ ಇನ್ಮೇಲೆ ಏಳು ಎಂಟು ಒಂಬತ್ತು ಹತ್ತು ತಾಸುವರೆಗೂ ಓದಿ ಪ್ರಿಪ್ರೇಷನ್ ಹೈ ಲೆವೆಲ್ಗೆ ಹೋಗಲಿ. ಅದೊಂದೇ ದಾರಿ, ಬೇರೆ ಟೆನ್ಷನ್ ಮಾಡ್ಕೊಳ್ಳೋದು ಅವೆಲ್ಲ ಉಪಯೋಗ ಇಲ್ಲ, ಅವೆಲ್ಲ ವೇಸ್ಟ್. ಅರ್ಥ ಆಗ್ತಿದೆಯಾ? ಸೊ ಇನ್ಮೇಲೆ ಕನ್ಸಿಸ್ಟೆನ್ಸಿಯಾಗಿ ಓದ್ರಿ. ಯಾ ಹಬ್ಬ ಜಾತ್ರೆ ನಗ್ನ ಇತ್ರಿ ಸರ್, ನಗ್ನ ಪತ್ರ ಕೊಡಕ್ಕೆ ಹೋಗಿದ್ದೆ, ಆ ಮೋಟರ್ ಸೈಕಲ್ ಕೊಟ್ಟಿದ್ದೆ ಎರಡು ದಿನ, ಅದಕ್ಕೆ ನಗ್ನ ಪತ್ರ ಎಲ್ಲ ಬಂದ್, ಎಲ್ಲ ಕ್ಲೋಸ್. ಪ್ರಿಪ್ರೇಷನು ಕನ್ಸಿಸ್ಟೆನ್ಸಿಯಿಂದ ಕೂಡಲಿ, ದಿನ ಆಗಲಿ, ಮತ್ತು ಎಂಟು ಹತ್ತು ಗಂಟೆ ಸ್ಟಡಿ ಆಗಲಿ. ಒಂದು ಇಲ್ಲ ನಮಗೆ ಕ್ಲಾಸ್ ಸಪೋರ್ಟ್ ಬೇಕು ಸರ್, ನಮಗೆ ಕ್ಲಾಸಸ್ ಬೇಕು ಅಂತಿದ್ರೆ ಸಂಕಲ್ಪ ಪಥ ಅಂತ ಆ್ಯಪ್ ಇದೆ. ಆ ಆ್ಯಪಲ್ಲಿ ನಾನು ಕೂಡ ಭೂಗೋಳಶಾಸ್ತ್ರ ತಗೊತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ. ಆ ಕಮೆಂಟ್ ಬಾಕ್ಸಲ್ಲಿ ನೋಡ್ರಿ, ಫಸ್ಟ್ ಕಮೆಂಟಲ್ಲೆಲ್ಲ ಇರುತ್ತೆ. ಜಾಯ್ನ್ ಆಗಿ. ಈಗ ಆಲ್ರೆಡಿ ಒಂದು ಇಪ್ಪತ್ತು ದಿವಸದ ಕ್ಲಾಸ್ ಸ್ಟಾರ್ಟ್ ಆಗಿ ಇದೇ ಬ್ಯಾಚ್ಗೆ ಎಫ್ ಡಿ ಇದೇ ಎಫ್ ಡಿ ಎಸ್ ಡಿ ಬ್ಯಾಚ್ಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಪೇಪರ್ ಒನ್ ಪೇಪರ್ ಒನ್ ಏನೇನಿರುತ್ತೆ, ಸಂವಿಧಾನ ಇರುತ್ತೆ, ಭೂಗೋಳಶಾಸ್ತ್ರ ಎಲ್ಲ ಇರುತ್ತೆ, ಎಕನಾಮಿಕ್ಸು ಸಹ ಎಲ್ಲ ಇರುತ್ತೆ, ಹಿಸ್ಟ್ರಿ. ಪೇಪರ್ ಟು ಏನಿರುತ್ತೆ, ಕಮ್ಯುನಿಕೇಷನ್ ಪೇಪರ್, ಸಾಮಾನ್ಯ Kannada, general English, computer. So ಆ ಪೇಪರ್ ಒನ್ ಪೇಪರ್ ಟೂಗೆ ಕ್ಲಾಸಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಎಕ್ಸಾಮ್ ಹತ್ತಿರ ಬರೋದ್ರಿಂದ ಸ್ವಲ್ಪ ಕ್ಲಾಸ್ ಹೆಚ್ಚಿಗೆ ಹಾಕೊಂತೀವಿ.
ಕ್ಲಾಸಸ್ಗಳು ಸ್ವಲ್ಪ ಹೆಚ್ಚಿಗೆ ಮಾಡಬೇಕಾಗುತ್ತೆ. ಆಮೇಲೆ ಈ ಕ್ಲಾಸಸ್ಗಳು ನಿಮಗೆ ಒಂದು ವರ್ಷದವರೆಗೂ ವ್ಯಾಲಿಡಿಟಿ ಇರುತ್ತೆ. ಒಂದು ವರ್ಷದವರೆಗೂ ನೋಡ್ಬೋದು ನೀವು, ಒಂದು ವರ್ಷದವರೆಗೂ ಈ ವಿಡಿಯೋಗಳನ್ನು ನೋಡ್ಬೋದು. ಮುಂದೆ ಕೆ ಪಿ ಎಸ್ ಇಂದ ಮತ್ತೆ ಮುಂದೆ ಕೆ ಇಂದ ಬೇರೆ ಬೇರೆ ಎಕ್ಸಾಮ್ಸ್ಗಳಿಗೆ ಕಾಲ್ಫಾರ್ಮ್ ಆಗುತ್ತೆ. ನೆಕ್ಸ್ಟು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ಕಾಲ್ಫಾರ್ಮ್ ಮಾಡ್ತಾರೆ, ಗ್ರೂಪ್ ಸಿ ಕೆ ಪಿ ಎಸ್ ಇಂದ ಗ್ರೂಪ್ ಸಿ ಮಾಡ್ತಾರೆ, ಕೆ ಪಿ ಎಸ್ ಇಂದ ಎಫ್ ಡಿ ಎಸ್ ಡಿ ಮಾಡ್ತಾರೆ. ಅವಕ್ಕೆಲ್ಲ ಅನುಕೂಲ ಆಗುತ್ತೆ. ಮತ್ತು ಕ್ಲಾಸಸ್ ಮಾತ್ರ ಗುಣಮಟ್ಟದ ಕ್ಲಾಸಸ್ ಇದೆ, ಕ್ವಾಲಿಟಿ. ಯಾಕಂದರೆ ಕೆ ಇದಲ್ಲಿ ಯಾರಿದ್ದಾರೆ ಈಗ? ಪ್ರಸನ್ನ ಸರ್ ಇದ್ದಾರೆ. ಪ್ರಸನ್ನ ಸರ್ ಅಂದರೆ ಗುಣಮಟ್ಟದ ಪ್ರಶ್ನೆ ಪತ್ರಿಕೆ, ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ಸ್, ಅದಕ್ಕನುಗುಣವಾಗಿ ಕ್ಲಾಸಸ್ ಇರುತ್ತೆ. ತಾವು ಕೂಡ ಕ್ಲಾಸಸ್ ಜಾಯ್ನ್ ಆಗಿ ಪ್ರತಿ ಕ್ಲಾಸ್ ಮುಗಿದ ತಕ್ಷಣ ಮೇಲೆ ಹತ್ತು ನಿಮಿಷ ಹದಿನೈದು ನಿಮಿಷ ಕ್ವಶನ್ ಪೇಪರ್ಸ್ ಚರ್ಚೆ ಮಾಡಲಾಗುತ್ತೆ. ಎವ್ರಿ ಕ್ಲಾಸಲ್ಲಿ ಕ್ವಶನ್ ಪೇಪರ್ ಕೂಡ ಚರ್ಚೆ ಮಾಡೋದು ಮಾಡ್ತಾ ಇದ್ದೀವಿ, ಅದರ ಸದುಪಯೋಗ ಪಡಿಸ್ಕೊಳ್ಳಿ. ಓಕೆ, ಒಂದನೇದ್ದು ಕನ್ಸಿಸ್ಟೆನ್ಸಿ ಇರಲಿ. ಆಮೇಲೆ ದಿನ ನಾಲ್ಕೈದು ಗಂಟೆಯಿಂದ ಈಗ ಎಂಟು ಹತ್ತು ಗಂಟೆಗೆ ಸ್ಟಡಿ ಶಿಫ್ಟ್ ಆಗಲಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ last but not least, question paper solve ಮಾಡಬೇಕು. ಇತ್ತೀಚೆಗೆ ಒಂದು ಐದಾರು ವರ್ಷದಲ್ಲಿ ಕೆ ಇದವರು ನಡೆಸಿರುವಂಥ ಪರೀಕ್ಷೆ ಆ ಅಪ್ಪ ಆ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ತಗೊಂಡು ಸಾಲ್ವ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಮತ್ತೆ ಹಳೇದು ಬೇರೆದು ಕೆ ಪಿ ಎಸ್ ಇದು ಸಾಲ್ವ್ ಮಾಡಿ, ಮಾಡೆಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿ. ಒಟ್ಟಿನಲ್ಲಿ ಕ್ವಶನ್ ಪೇಪರ್ಸ್ ಹೆಚ್ಚು ಸಾಲ್ವ್ ಮಾಡೋದ್ರಿಂದ ನಿಮಗದು ಭಾಳ ಅನುಕೂಲಕರ ಆಗುತ್ತೆ. ಈ ಮೂರು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಒಂದು, ಕ್ಲಾಸಸ್ ಬೇಕು ಅಂದರೆ ಕ್ಲಾಸಸ್ ತೊಗೊಳ್ಳಿ, ಕ್ಲಾಸಸ್ ತುಂಬಾ ಇಂಪಾರ್ಟೆಂಟ್, ನಿಮ್ಮನ್ನ ಆ್ಯಕ್ಟಿವ್ ಆಗಿಡುತ್ತೆ. ಎರಡನೇದೇನಪ್ಪ ಅಂದರೆ ಕನ್ಸಿಸ್ಟೆನ್ಸಿ, ದಿನಾ ಓದ್ರಿ ಮತ್ತು ಜಾಸ್ತಿ ಮಾಡ್ಕೊಳ್ಳಿ ಸಮಯ. ನೆಕ್ಸ್ಟ್ ಮೂರನೇದೇನಪ್ಪ ಅಂದರೆ ಕ್ವಶನ್ ಪೇಪರ್ಸು ಹೆಚ್ಚಿಗೆ ಸಾಲ್ವ್ ಮಾಡಿ. ಇವು ಮೂರು ನಿಮ್ಮನ್ನು ದಡ ಸೇರಿಸುತ್ತೆ. ಈ ಏಳ್ನೂರ ಎಂಟು ಹುದ್ದೆಗಳಲ್ಲಿ ನಿಮ್ಮದು ಒಂದು ಹುದ್ದೆ ಆಗಲಿ ಅಂತ ನನ್ನ ಮನಸಾರೆ ಹಾರೈಸ್ತೇನೆ. ಇನ್ನಷ್ಟು ಪ್ರಿಪ್ರೇಷನ್ ಸೀರಿಯಸ್ ಆಗಿ ಮಾಡಿ. Thank you, ಧನ್ಯವಾದಗಳು.